ಈಗ ಮೈಸೂರಿನಲ್ಲಿ ಯಾಂದಳ್ಳಿ ಅಂತ ಇದೆ ಒಂದು ಊರು, ಅಲ್ಲಿ 12 ಎಕರೆ ಜಮೀನು ಕೊಡಿಸಿದ್ದೆ ಹಿಂದೆ. ಅದು ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡ್ತು, ಅದು ಹಂಗೆ ಯಾರೋ ಕಟ್ಟವ್ರು ಅರ್ಧಕ್ಕೆ ಬಿಟ್ಬಿಟ್ಟು ಹೊಂಟೋದ್ರು ಅದು.
ಆತ್ಮೀಯ ಬಂಧುಗಳೇ, ಇದು ನಿಮ್ಮೆಲ್ಲರಿಗೂ ಸಂಬಂಧಪಟ್ಟಂಥದ್ದು, ಗಮನವಿಟ್ಟು ಕೇಳಿ. ಕನಕ ಗುರುಪೀಠ ಕೇತುಹಳ್ಳಿ ಶಾಖಾ ಮಠದ ಉದ್ಘಾಟನೆ ಸಮಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಮಾಜದ ಹೆಮ್ಮೆಯ ನಾಯಕ, ಪ್ರಶ್ನಾತೀತ ನಾಯಕರಾಗಿರುವಂಥ ಸಿದ್ದರಾಮಯ್ಯನವರು ಹೇಳ್ತಾರೆ, ಮೈಸೂರಿನ ಯಾಂದಳ್ಳಿಯಲ್ಲಿ 12 ಎಕರೆ ಜಾಗ ಕೊಡಿಸದೆ ಅಲ್ಲಿ ಕಟ್ಟಡ ಕಟ್ಟೋದಕ್ಕೆ ಪ್ರಾರಂಭ ಮಾಡಿತ್ತು, ಯಾರು ಅರ್ಧಕ್ಕೆ ಬಿಟ್ಟು ಹೊಟ್ಟೋದ್ರು, ಯಾರು ಅರ್ಧಕ್ಕೆ ಬಿಟ್ಟು ಹೊಟ್ಟೋದ್ರು ಇವತ್ತವರೆಗೂ ಗೊತ್ತಿಲ್ಲ. 10 ಕೋಟಿ 20 ಕೋಟಿ ರೂಪಾಯಿ 2013ರಲ್ಲೇ ಆಗಿತ್ತು ಅಂತ ಹೇಳಲಾಗ್ತದೆ. 10ರಿಂದ 20 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಹೇಳ್ತಂದ್ರೆ ಯಾರು ಹಣ ಕೊಟ್ಟರು, ಯಾರು ಖರ್ಚು ಮಾಡಿದ್ರು, ಯಾರು ಓಡೋದ್ರು, ಯಾರು ಅರ್ಧಕ್ಕೆ ಬಿಟ್ಟರು ಇವತ್ತವರೆಗೂ ಗೊತ್ತಿಲ್ಲ. ಸಮುದಾಯಕ್ಕೆ ವಿಚಾರ ತಿಳಿಸೇ ಇಲ್ಲ. ಹಾಗಾದರೆ 10ರಿಂದ 20 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ, ಇಲ್ಲಿ ಅರ್ಧಂಬರ್ಧ ನಿಂತೋಗಿದೆ. ಇದರ ಬಗ್ಗೆ ನಾವು ಮಾತನಾಡ್ತಾನೇ ಇಲ್ಲ, ಇದರ ಬಗ್ಗೆ ಸತ್ಯ ತಿಳ್ಕೊಳ್ತಾನೇ ಇಲ್ಲ. ಯಾರು ಅರ್ಧಕ್ಕೆ ಬಿಟ್ಟೋದ್ರು, ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು, ಯಾರ ಹಣವನ್ನು ತೆಗೆದುಕೊಂಡೋದ್ರು, ಕೋಟ್ಯಾಂತರ ರೂಪಾಯಿ ಹಣ ಯಾರು ತಗೊಂಡೋದ್ರು ಪ್ರಶ್ನೆನೇ ಮಾಡ್ತಾ ಇಲ್ಲ. ಯಾಂದಳ್ಳಿಯಲ್ಲಿರುವಂಥ 12 ಎಕರೆ ಜಾಗದಲ್ಲಿ, ಕುರುಬ ಸಮುದಾಯಕ್ಕೆ ಸೇರಿರುವಂತಹ ಜಾಗದಲ್ಲಿ ಅರ್ಧಂಬರ್ಧ ಕಟ್ಟಡ ಆಗಿ ಬಿದ್ದಿದೆ, ಬಿದ್ದೋಗ್ತಾ ಇದೆ. ಇದು ಯಾರು ತಪ್ಪು ಅನ್ನೋದ್ರ ಬಗ್ಗೆ ನಾವು ಮಾತಾಡಬೇಕಲ್ಲ, ನಾವು ಪ್ರಶ್ನೆ ಮಾಡಬೇಕಲ್ಲ. ನಾವು ಇವತ್ತು ಅದನ್ನೇ ಹೇಳ್ತಾ ಇದ್ವಿ, ಹಿಂದಿನಿಂದಲೂ ಅದೇ ಹೇಳ್ತಾ ಇದ್ವಿ. ನಮ್ಮ ಕನಕ ಗುರುಪೀಠ ಸ್ಥಾಪನೆ ಆಗಿದ್ದು ಸಮುದಾಯದ ಉದ್ಧಾರಕ್ಕೋಸ್ಕರವಾಗಿ, ಸಮುದಾಯದ ಅಭಿವೃದ್ಧಿಗೋಸ್ಕರ ಸ್ಥಾಪನೆ ಆಗಿದ್ದು. ಈ ಕನಕ ಗುರುಪೀಠಕ್ಕೆ ಕೊಡಿ ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳವರ ಕೈಗೆ ಮೈಸೂರಿನ ಯಾಂದಳ್ಳಿಯಲ್ಲಿರುವಂಥ 12 ಎಕರೆ ಜಾಗವನ್ನು, ಅರ್ಧಂಬರ್ಧ ಪಳೆಯುಳಿಕೆ ಆಗಿರುವಂತಹ ಕಟ್ಟಡವನ್ನು ಕೊಡಿ. ಎಷ್ಟು ಹಣ ದೇಣಿಗೆಗೆ ಸಂಗ್ರಹಣ ಮಾಡಿದ್ವಿ ಲೆಕ್ಕ ಕೊಡಿ, ಎಷ್ಟು ಹಣ ಉಳಿದಿದೆ ಲೆಕ್ಕ ಕೊಡಿ, ಕೊಡಿ ನಿರಂಜನಾನಂದಪುರಿ ಸ್ವಾಮೀಜಿಗಳಿಗೆ ಕೊಡಿ. ಅವರು ಬೆಳ್ಳೂಡಿ ಶಾಖಾ ಮಠ ಕಟ್ಟಿದ್ದಾರೆ, kaginele ಮಠಗಳಲ್ಲಿ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ, ಮೈಲಾರದಲ್ಲಿ ಕಟ್ಟಿದ್ದಾರೆ, ಕೇತುಹಳ್ಳಿಯಲ್ಲಿ ಕಟ್ಟಿದ್ದಾರೆ. ಅವರಿಗೆ ಯಾವ ರೀತಿ ಹಣ ಉಳಿಸ್ಬೇಕು ಅಂತ ಗೊತ್ತಿದೆ, ಸಮುದಾಯದ ಹಣ ಯಾವ ರೀತಿ ಉಳಿಸ್ಬೇಕು, ಆಸ್ತಿ ಮಾಡಬೇಕು ಅಂತ ಗೊತ್ತಿದೆ. ಕೊಡಿ. ಮೈಸೂರಿನ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಬೇಕು ಅಂತ ಹೊರಟಿದ್ರಲ್ಲ, ಆ ಕಟ್ಟಡದ ಜವಾಬ್ದಾರಿಯನ್ನ, ಆ ದಾಖಲೆ ಪತ್ರಗಳನ್ನು ಮಾಡಿ. ನಮಗೆ ನಿಮಗೆ ಬೇಕಾಗಿರುವುದು ಏನು? ನಮಗೆ ನಿಮಗೆ ಬೇಕಾಗಿರುವುದೇನು? ಸಮುದಾಯದ ಉದ್ಧಾರ ತಾನೆ, ಸಮುದಾಯದ ಅಭಿವೃದ್ಧಿ ತಾನೆ, ಸಮುದಾಯದ ಆಸ್ತಿಗೆ ಡೆವಲಪ್ಮೆಂಟ್ ಮಾಡ್ಬೇಕು ತಾನೆ, ಇಷ್ಟೇ ತಾನೆ. ಅದಕ್ಕೆ ಯಾಕೆ ನಾವು ನಮ್ಮದೇ ನಡಿಬೇಕು ಅಂತ ಹೋಗ್ತೀರಿ? ನಿರ್ಧಾರ ಮಾಡಿ, ನಿರ್ಧಾರ ಮಾಡಿ. ಕರ್ನಾಟಕದಲ್ಲಿರುವಂಥ ಎಲ್ಲ ಕುರುಬ ಸಮುದಾಯದ ಬಂಧುಗಳು ಯೋಚನೆ ಮಾಡಿ.
ನಮ್ಮ ಸಮುದಾಯದ ಆಸ್ತಿ ಇವತ್ತು ಕನಕ ಗುರುಪೀಠದಲ್ಲಿ ಆಗ್ತಾ ಇರುವಂತಹ ಆಸ್ತಿ 170 ಕೋಟಿಗಿಂತ ಹೆಚ್ಚು ಆಸ್ತಿ ಮಾಡಿದ್ದೀನಿ ಅಂತೇಳಿ kaginele ಸ್ವಾಮೀಜಿಯವರು ಹೇಳ್ತಾರೆ. ಶಾಖಾ ಮಠಗಳು ಸಹ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಎಲ್ಲವೂ ಸಹ ಸಮಾಜಕ್ಕೆ ಸೇರ್ಪಡೆ ಆಗಿರುವಂಥದ್ದು, ಯಾರ್ದು ವೈಯಕ್ತಿಕ ಅಲ್ಲ ಅದು. ಅದೇ ರೀತಿ ಮೈಸೂರಿನ ಯಾಂದಳ್ಳಿಯಲ್ಲಿರುವಂತಹ ಕನಕ ಗುರುಪೀಠಕ್ಕೆ ಆ ಆಸ್ತಿಯನ್ನು ಕೊಡಿ, ದಾಖಲೆಗಳನ್ನು ಕೊಡಿ, ಕಾಗದ ಪತ್ರಗಳನ್ನು ಮಾಡಿಕೊಡಿ, ಮಠದಡಿಗೆ ತೆಗೆದುಕೊಂಡು ಬನ್ನಿ. ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ಎಷ್ಟು ಕೋಟಿ ಕಲೆಕ್ಷನ್ ಆಗಿದೆ, ಎಷ್ಟು ತಗೊಂಡು ಓಡೋಗಿದ್ದಾರೆ, ಎಷ್ಟು ಮಾಡಿದ್ದಾರೆ, ಅವರು ಜನರು ಅದ್ರ ಬಗ್ಗೆ ಜನರಿಗೆ ಹೊರಗಡೆ ಬರಲಿ. ಅವ್ರು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೂ ಛೀಮಾರಿ ಹಾಕೋಣ, ಅವರಿಂದ ಹಣ ವಸೂಲಿ ಮಾಡುವಂತಹ ಕೆಲಸ ಆಗಲಿ. ಈಗ ಅರ್ಧಂಬರ್ಧ ನಿಂತಿರುವಂತಹ ಕಟ್ಟಡ 12 ಎಕರೆ ಜಾಗ ಕನಕ ಗುರುಪೀಠದ ಹೆಸರಿನಲ್ಲಿ ಕೊಟ್ಟರೆ ಅವರು ಅಭಿವೃದ್ಧಿ ಮಾಡ್ತಾರ್ರಿ, ಅವರು ಮಾಡ್ತಾರೆ, ಮಾಡಿ ತೋರಿಸಿದ್ದಾರೆ. ಯಾತಕ್ಕೆ ಮೌನವಾಗಿರ್ತೀರಿ? ಯಾತಕ್ಕೆ ಧ್ವನಿ ಇಲ್ದಂಗೆ ಇರ್ತೀರಿ? ಈ ಸಮುದಾಯ ದಿನ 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 ಕೆಳ ಹಂತಕ್ಕೆ ಹೋಗ್ತಾ ಇದೆ, ದಿನ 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 ಅವನತಿಯತ್ತ ಹೋಗ್ತಾ ಇದೆ. ದಿನ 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 ಈ ಸಮುದಾಯವನ್ನ ಜನ ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ತಾ ಇದ್ದಾರೆ. ಈ ಸಮುದಾಯಕ್ಕೆ ನೆಲೆ ಇಲ್ಲ, ಈ ಸಮುದಾಯದಲ್ಲಿ ಶಿಕ್ಷಣ ಸಂಸ್ಥೆಗಳಿಲ್ಲ, ಆರ್ಥಿಕ ಸಂಸ್ಥೆಗಳಿಲ್ಲ, ಉದ್ಯಮಗಳಿಲ್ಲ, ರಾಜಕೀಯವೂ ಸಹ ಶೂನ್ಯದತ್ತ ಹೋಗ್ತಾ ಇದೆ. ಇನ್ನು ಎಷ್ಟು ದಿವಸ ಅಂತೇಳಿ ಮೌನವಾಗಿರ್ತೀರಿ? ಇನ್ನು ಎಷ್ಟು ದಿವಸ ಅಂತೇಳಿ ನಾವು ಬದುಕ್ತಾ ಇದ್ದೀವಿ ಅಂತೇಳಿ, ನಾವು ಬದುಕ್ತಾ ಇದ್ದೀವಿ, ನಾವು ಬದುಕ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಜನರಿಗೆ ತೋರ್ಪಡೆಗೆಗೋಸ್ಕರ ಜೀವನ ಮಾಡ್ತೀರಿ. ಬೇರೆ ಸಮುದಾಯಗಳನ್ನು ನೋಡಿದ್ರೆ ನಮಗೆ ಖುಷಿ ಆಗುತ್ತೆ, ಅವರು ನಾಗಾಲೋಟದಿಂದ ಓಡ್ತಾ ಇದ್ದಾರೆ, ನಾವಿನ್ನೂ ಹಿಂದಿಂದಕ್ಕೆ ಹಿಂದಿಂದಕ್ಕೆ ಹೋಗ್ತಾ ಇದ್ದೀವಲ್ಲ. ಜಯಪ್ರಕಾಶ್ ಹೆಗಡೆ ಅವರ ವರದಿ ಹೇಳ್ತಾ ಇದೆಯಲ್ರಿ, ಕುರುಬರು ಅತಿ ಹಿಂದುಳಿದ ವರ್ಗಕ್ಕೆ ಹೋಗ್ತಾ ಇದ್ದಾರೆ, ಅಲೆಮಾರಿಗಳಿಗಿಂತ ಹಿಂದುಳಿದಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ. ಈಗ ಮತ್ತೊಮ್ಮೆ ಗಣತಿ ಬರ್ತಾ ಇದೆಯಲ್ಲ, ಇನ್ನೊಂದು ತಿಂಗಳಲ್ಲಿ ಗಣತಿನೂ ಪೂರ್ಣ ಆಗ್ತಾ ಇದೆಯಲ್ಲ, ಅವಾಗೂ ಅದೇ ಅದೇ ರಿಪೋರ್ಟೇ ಬರುತ್ತೆ. ಬಾಯಿ ತೆರೀಲಾರದಂತಹ ಮನಸ್ಥಿತಿಯಲ್ಲಿದ್ದೀವಿ ನಾವು. ಆ ಕುರುಬ ಅನ್ನೋ ಹೆಸರಿನಲ್ಲಿ, ಆ ಹೆಸರಿನಲ್ಲಿ ಅದೇನು ಹಣ ಮಾಡಕ್ ಹೊರಟಿದಾರೋ ಒಂದಷ್ಟು ಜನ ಆ ದೇವರು ದುಡಿಯೋದಕ್ಕೆ ಹಣ ಕೊಟ್ಟ, ದುಡಿಯೋದಕ್ಕೆ ನಾನಾ ಮಾರ್ಗ ಕೊಟ್ಟಿರ್ತಾನೆ, ಮೈಯಲ್ಲಿ ಶಕ್ತಿ ಕೊಟ್ಟಿರ್ತಾನೆ, ದುಡಿದು ಕುಟುಂಬವನ್ನ ಸಲಹೋದು ಬಿಟ್ಟುಬಿಟ್ಟು ಆ ಕುರುಬ ಅನ್ನೋ ಹೆಸರನ್ನ ಇಟ್ಕೊಂಡು ಅದು ಏನು ದುಡ್ಡು ಮಾಡ್ಲಿಕ್ಕೆ ಹೊರಟಿದಾರೋ, ಆ ಸಮುದಾಯದ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಬೇಕಾ? ಒಂದಷ್ಟು ಜನ ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ, ಅದು ಅವ್ರಿಗೆ ಅನ್ವಯಿಸುತ್ತೆ. ಯಾರ್ಯಾರು ತಿಂತಾ ಇದ್ದಾರಲ್ಲ ಕುರುಬರ ಹಣ, ಒಂದು ಪೈಸಾ ತಿಂದರೂ ಸಹ ಅದು ಕುರುಬರ ಕಕ್ಕಸು ತಿಂದ ಹಾಗೆ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ. ಬಹಳ ನೋವಾಗುತ್ತೆ. ದಯಮಾಡಿ, ಇದು ನಾನು ಸೃಷ್ಟಿ ಮಾಡಿರುವಂಥದ್ದಲ್ಲ, ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ನಿಂತ್ಕೊಂಡು ಹೇಳಿರುವಂಥದ್ದು. ಮೈಸೂರಿನ ಯಾಂದಳ್ಳಿಯಲ್ಲಿರುವಂತಹ 12 ಎಕರೆ ಜಾಗದಲ್ಲಿರುವಂತಹ ಕಟ್ಟಡ ನಿಂತೋಗಿರೋದ್ರ ವಿಚಾರ ಮುಖ್ಯಮಂತ್ರಿಗಳು ಹೇಳಿರುವಂಥದ್ದು, ಸಮುದಾಯದ ಹೆಮ್ಮೆಯ ನಾಯಕರು ಹೇಳಿರುವಂಥದ್ದು. ನಿರ್ಧಾರ ಮಾಡಿ, ಧ್ವನಿ ಎತ್ತಿ.
ಈ ಜಾಗವನ್ನ ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿಗಳಿಗೆ ಕೊಡಿ, ಅವ್ರು ಮಾಡ್ತಾರೆ, ಅವರು ಮಾಡ್ತಾರೆ. ಕೇವಲ ಒಂದು ವರ್ಷದಲ್ಲಿ ಇಡೀ ಕಟ್ಟಡವನ್ನ ಪೂರ್ತಿಗೊಳಿಸಿ ಲೋಕಾರ್ಪಣೆ ಮಾಡಿ ಸಮುದಾಯಕ್ಕೆ ಒಂದು ದೊಡ್ಡದಾದಂಥ ಆಸ್ತಿ ಮಾಡ್ತಾರೆ. ಬೇರೆ ಬೇರೆ ಮಠಗಳಿಗಿಂತ ನಮ್ಮ ಮಠನೂ ಕಡಿಮೆ ಇಲ್ಲ ಅಂತೇಳಿ ಈಗಾಗಲೇ ತೋರಿಸಿದ್ದಾರೆ, ಈಗಾಗಲೇ ತೋರಿಸಿದ್ದಾರೆ. ಇಂಥವರಿಗೆ ಇರುವಂತಹ ಆಸ್ತಿ, ಇರುವಂತಹ ಸಂಪನ್ಮೂಲ ಕೊಡಿ, ಆಗುತ್ತೆ. ಯಾರನ್ನೋ ಓಲೈಸೋದಕ್ಕೆ, ಯಾರೋ ಒಬ್ಬರನ್ನ ಓಲೈಸೋದಕ್ಕೆ ಅವನನ್ನು ಅವ್ರ ಹತ್ರ ಹೋಗಿ ಮಾಡ್ಕೊಳ್ಳೋದೇನಂದ್ರೆ ಸಮುದಾಯ ಇನ್ನೂ ಶಕ್ತಿಯನ್ನು ಕಳ್ಕೊಂಡಿಲ್ಲ. ಇವತ್ತು ಕರ್ನಾಟಕದಲ್ಲಿರುವಂತಹ ಬೀದರ್ನಿಂದ ಚಾಮರಾಜನಗರದಲ್ಲಿರುವಂತಹ ಪ್ರತಿಯೊಬ್ಬ ಕುರುಬರು ಸಹ ಒಂದು 100-100 ರೂಪಾಯಿ ಹಣ ಹಾಕ್ಬಿಟ್ರೆ ಸಾಕು, ಇಂಜಿನಿಯರಿಂಗ್ ಕಾಲೇಜ್ ಆಗ್ಬಿಡುತ್ತೆ. 12 ಎಕರೆ ಜಾಗದಲ್ಲಿ ದೊಡ್ಡ ದೊಡ್ಡದಾದಂತಹ ಬಿಲ್ಡಿಂಗ್ಗಳಾಗೋಗುತ್ತೆ, ಸಮಾಜಕ್ಕೆ ಆಸ್ತಿ ಆಗುತ್ತೆ. ಯಾರು 20 ಕೋಟಿ ರೂಪಾಯಿ, 10 ಕೋಟಿ 20 ಕೋಟಿ ರೂಪಾಯಿ ದುರುಪಯೋಗ ಮಾಡ್ಕೊಂಡಿದಾರಲ್ಲ, ಅವರ ಮುಖವಾಡ ಬಯಲಾಗಬೇಕು. ನನಗೆ ಬಹಳಷ್ಟು ಜನ ಹೇಳ್ತಾರೆ, ನಿನಗೆ ಯಾಕೆ ಉಸಾಬರಿ, ನಿನಗೆ ಯಾಕೆ ಉಸಾಬರಿ, ನೀನು ಯಾಕೆ ಮಾತಾಡ್ತೀಯಾ, ನೀನು ಯಾಕೆ ಮಾತಾಡ್ತೀಯಾ ಅಂತೇಳಿ. ಅಡೇ, ಈ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ಈ ಸಮುದಾಯದ ಋಣ ಇದೆ, ಈ ಸಮುದಾಯದ ಒಂದು ಪತ್ರಿಕೆಯ ಸಂಪಾದಕನಾಗಿ, ಒಂದು ಚಾನೆಲ್ನ ಸಂಪಾದಕನಾಗಿ ಸತ್ಯ ಗೊತ್ತಿದ್ದು ಮಾತನಾಡಲಿಲ್ಲ ಅಂತಂದರೆ ಆ ರಾಯಣ್ಣ ನನ್ನನ್ನು ಮೆಚ್ತಾನೇನ್ರಿ? ನಂದಗಡದಲ್ಲಿ ರಾಯಣ್ಣನಿಗೆ ಕಂಕಣ ಕಟ್ಟಿ ಬಂದಿರೋದ್ರಿ, ಅಂತಹ ವೀರನಿಗೆ ಕಂಕಣ ಕೊಟ್ಟು ಬಂದಿರೋದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಕ್ಕಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಕ್ಕಲ್ಲ. ಇವತ್ತಿನವರೆಗೂ ಪ್ರಾಮಾಣಿಕವಾಗಿ ಸಂಗೊಳ್ಳಿ ರಾಯಣ್ಣನಿಗೆ ಯಾವತ್ತು ಕಂಕಣ ಕಟ್ಟು ಬಂದ ಅವತ್ತಿನಿಂದ ಇವತ್ತಿನವರೆಗೂ ಸಾಮಾಜಿಕ ಜೀವನದಲ್ಲಿ ನಾವಿದ್ದೇವೆ, ಪ್ರಾಮಾಣಿಕವಾಗಿ ನಡ್ಕೊಳ್ತಾ ಇದ್ದೀನಿ. ಎಷ್ಟೋ ನೋವುಗಳನ್ನು ಕೊಡ್ತಾ ಇದ್ದಾರೆ, ಆದರೂ ಸಹ ಎಲ್ಲವನ್ನೂ ಸಹಿಸಿಕೊಂಡು ಈ ಸಮುದಾಯಕ್ಕೂ ಸಹ ಒಂದು ಬೆಳಕಾಗಬೇಕು, ಈ ಸಮುದಾಯವೂ ಸಹ ದೇಶದ ಎಲ್ಲ ಜಾತಿಗಳ ರೀತಿಯಲ್ಲಿ ನಮ್ಮ ಸಮುದಾಯವೂ ಸಹ ಎತ್ತರಕ್ಕೆ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನನಗೆ ಸಿಕ್ಕಿರುವಂತಹ ಮಾಧ್ಯಮಗಳ ಮೂಲಕ ತಿಳಿಸುವಂತಹ ಪ್ರಯತ್ನ, ಆನ್ಲೈನು ಆಫ್ಲೈನು ಇಡೀ ಕರ್ನಾಟಕದ 31 ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದಿರಿ. ಈ 31 ಜಿಲ್ಲೆಯಲ್ಲಿರುವಂಥ ಕುರುಬರ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಂಡಿದ್ದೀನಿ. ಈ ಸಮುದಾಯ ಸಹ ಜನಸಂಖ್ಯೆಯಲ್ಲಿ ಕಡಿಮೆ ಇಲ್ಲ, ಇತಿಹಾಸದಲ್ಲಿ ಕಡಿಮೆ ಇಲ್ಲ. ಆದರೆ ಈ ಸಮುದಾಯ ಯಾವ ರೀತಿ ಇದೆ ಅಂತಂದರೆ ನಿಶಕ್ತಿಯಾಗಿದೆ, ನಿಸ್ಸಹಾಯಕತೆ ತೋರ್ಪಡಿಸ್ಕೊಳ್ತದೆ. ಯಾರಿಗೋ ಎದುರ್ಕೊಂಡು, ಯಾರಿಗೋ ಮುಷ್ಟಿನಲ್ಲಿ ಸಮುದಾಯವನ್ನು ಕೊಟ್ಕೊಂಡು ಈ ರೀತಿ ಆಸ್ತಿಗಳನ್ನು ನಾವು ನಾಶ ಮಾಡ್ಕೊಳ್ತಾ ಇದ್ವಿ, ನಮ್ಮ ಕೈಯಾರೆ ನಾವು ಮಾಡ್ಕೊಳ್ತಾ ಇದ್ವಿ. ದಯಮಾಡಿ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಇದು ಸಮುದಾಯ. ನಾವು ಸಮುದಾಯಕ್ಕೆ ಏನು ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ, ಸಮುದಾಯ ನಮಗೇನು ಕೊಟ್ಟಿದೆ ಅಂತಲ್ಲ, ನೀವೇನು ಕೊಟ್ಟಿದ್ದೀರಿ ಬಿಟ್ಟುಬಿಡಿ. ಈ ಭಯದ ವಾತಾವರಣ, ನಿಸ್ಸಹಾಯಕತೆ, ನಿಶಕ್ತಿ ಎಲ್ಲವನ್ನೂ ಬಿಟ್ಟುಬಿಡಿ.
ಕೊನೆಯ ಪಕ್ಷ ಇರುವಂಥ ಆಸ್ತಿಗಳನ್ನು ರಕ್ಷಣೆ ಮಾಡ್ಕೊಳ್ಳೋಣ. ಈ ಮೈಸೂರಿನಲ್ಲಿ ಏನು 12 ಎಕರೆ ಯಾಂದಳ್ಳಿಲಿರುವಂತಹ ಜಾಗವನ್ನು ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿಯವರಿಗೆ ಕೊಡಿ. ಜಗದ್ಗುರು ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿಯವ್ರ ಕೈಗೆ ಕೊಡಿ. ಅವರಿಗೆ ಆ ಕಾಗದ ಪತ್ರಗಳನ್ನು ಮಾಡಿಕೊಡಿ. ಯಾರು 20 ಕೋಟಿ ರೂಪಾಯಿ, 10 ಕೋಟಿ, 20 ಕೋಟಿ ರೂಪಾಯಿ ಆಗಿದೆ ಅಂತ ಹೇಳ್ತಾರಲ್ಲ, ಎಲ್ಲ ಲೆಕ್ಕಾಚಾರಗಳು ಸಮಾಜದ ಮುಂದೆ ಇಡಲಿ. ಆ ಬಿಲ್ಡಿಂಗನ್ನು ಕಟ್ಟಲಿ, ಸಮಾಜಕ್ಕೆ ಒಂದು ಆಸ್ತಿ ಆಗುತ್ತೆ. ಶ್ರೀ ಕನಕ ಟಿವಿಯ ಏನು ಕನಕ ವಿಜ್ಞಾಪನೆಯೂ ಅಷ್ಟೇ ಆಗಿರುತ್ತೆ. ದಯಮಾಡಿ ಸಮುದಾಯದ ಆಸ್ತಿಗಳನ್ನು ಉಳಿಸ್ಕೊಳ್ಳೋಣ. ಸಮುದಾಯದ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಉಳಿಸುವಂತಹ ಕೆಲಸ, ಕಾಪಾಡುವಂತಹ ಕೆಲಸ ನಾವೆಲ್ಲ ಮಾಡೋಣ. ನಿಮ್ಮ ಕನಕ ಟಿವಿ ವಿಶ್ಲೇಷಣೆ ಮಾಡೋದು ಯಾವತ್ತಿಗೂ ಸತ್ಯವಾದಂತಹ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ, ಕಲ್ಪನೆ ಮಾಡೋದಿಲ್ಲ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.